ತುಲಾ ರಾಶಿಯ ವೀಕ್ಷಕರೆಲ್ಲರಿಗೂ ಸಹ ವಿಠಲ್ ಭಟ್ ಮಾಡುವಂತಹ ನಮಸ್ಕಾರ ಹಾಗೂ ಚಾನೆಲ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತಿನ ದಿವಸ ನಾನು ತುಲಾ ರಾಶಿಯವರಿಗೆ ಜಗಳ ಮನಸ್ತಾಪಗಳು ಯಾಕೆ ಜಾಸ್ತಿ ಆಗ್ತಾ ಇದೆ, ಆಗತ್ತೆ ಅನ್ನುವಂಥದ್ದಕ್ಕೆ ಕಾರಣಗಳು ಹಾಗೂ ಪರಿಹಾರಗಳನ್ನು ತಿಳಿಸ್ತೇನೆ. ಆಯ್ತಲ್ಲ, ಬಹಳ ಪ್ರಮುಖವಾದ ವಿಡಿಯೋ ಆಗಿರ್ತದೆ ಇದು. ಯಾಕೆಂದ್ರೆ ತುಲಾ ರಾಶಿಯವರು ನೀವು ಯಾರ ಜೊತೆ ಬೇಕಾರಾಗಿರ್ಲಿ, ನಿಮ್ಮ ಬಾಳ ಸಂಗಾತಿ, ಹೆಂಡತಿ ಅಥವಾ ಗಂಡ, ಅಥವಾ ನಿಮ್ಮ ತಂದೆ ತಾಯಿಂದಿರು, ವಿಶೇಷವಾಗಿ ಅತ್ತೆ ಮಾವಂದಿರ ಜೊತೆಗೆ, ಅಣ್ಣ ತಮ್ಮಂದಿರ ಜೊತೆಗೆ, ಅಕ್ಕ ತಂಗಿಯರ ಜೊತೆಗೆ, ಸ್ನೇಹಿತರ ಜೊತೆಗೆ, ಬಿಸ್ನೆಸ್ ಪಾರ್ಟ್ನರ್ ಜೊತೆಗೆ, ನಿಮ್ ಜೊತೆ ಕೆಲಸ ಮಾಡೋರ ಜೊತೆಗೆ, ನಿಮ್ಮ ಹತ್ರ ಬಿಸ್ನೆಸ್ ಮಾಡುವ ಕಸ್ಟಮರ್ಸ್ಗಳ ಜೊತೆಗೆ, ನಿಮ್ಮ ಮೇಲಧಿಕಾರಿಗಳು ಅಥವಾ ನಿಮ್ಮ ಕೆಳಗಡೆ ಕೆಲಸ ಮಾಡೋ ಜೊತೆಗೆ, ಯಾರ ಜೊತೆಗೆ ಬೇಕಾರಾಗಿರ್ಲಿ, ಜಗಳ ಮನಸ್ತಾಪಗಳು ಯಾಕೆ ಜಾಸ್ತಿ ಆಗುತ್ತೆ ಹಾಗೂ ಅದಕ್ಕೆ ಕಾರಣಗಳೇನು ಹಾಗೂ ಪರಿಹಾರ ಏನು ಅನ್ನುವಂಥದ್ದನ್ನ ನಾನು ಸಿಂಪಲ್ ಆಗಿ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಸೊ ಅದರಿಂದ ಬಹಳ ಪ್ರಮುಖವಾದ ವಿಡಿಯೋ ತುಲಾರಾಶಿಯವರು, ಪ್ರತಿಯೊಬ್ಬ ತುಲಾರಾಶಿಯವರು ವಿಡಿಯೋ ರೀಚ್ ಆಗ್ಬೇಕಾದ್ರಿಂದ ದಯವಿಟ್ಟು ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಮೊಟ್ಟ ಮೊದಲನೇ ಕಾರಣ ಜಾತಕ. ತುಲಾರಾಶಿಯವರ ಜಾತಕ ಅವರಿಗೆ ಜಗಳ ಮನಸ್ತಾಪಗಳಾಗ್ಲಿಕ್ಕೆ ಜಾಸ್ತಿ ಕಾರಣೀಭೂತವಾಗ್ಬಿಡುತ್ತೆ. ನಿಮ್ಮ ವೈಯಕ್ತಿಕ ಜಾತಕದಲ್ಲೇನಾದರೂ ಸಹ ನಿಮ್ಮ ರಾಶಿಯಲ್ಲೇ ಕುಜ ಇದ್ದು ಬಿಟ್ರೆ ನೀವು ಒಂದ್ ಸ್ವಲ್ಪ ಉಗ್ರ ಆಗ್ಬಿಟ್ಟಿರ್ತೀರ. ಅಥವಾ ನಿಮಗೆ ಸಾಮಾನ್ಯವಾಗಿಯೇ ಸಪ್ತಮಾಧಿಪತಿ ಕುಜ ಆಗೋದ್ರಿಂದ ತುಲಾರಾಶಿಯವರಿಗೆ ಬಾಳ ಸಂಗಾತಿಯಾಗಿರ್ಲಿ, ಸ್ನೇಹಿತರಾಗಿರ್ಲಿ, ಬಿಸ್ನೆಸ್ ಪಾರ್ಟ್ನರ್ಸ್ ಆಗಿರ್ಲಿ, ಯಾರೇ ಆಗಿರ್ಲಿ, ಸ್ವಲ್ಪ ಉಗ್ರ ಸ್ವಭಾವ, ಸ್ವಲ್ಪ ಮುಂಗೋಪಿಗಳೇ ಸಿಗೋದು ನಿಮಗೆ ಬಾಳ ಸ ನಿಮ್ ಜೊತೆಗೆ ಫ್ರೆಂಡ್ಶಿಪ್ ಅದ ಸಿಗ್ತಕ್ಕಂಥ ವ್ಯವಹರಿಸ್ತಕ್ಕಂಥವರೆಲ್ಲರೂ ಸಹ. ಸೊ ಆದ್ರಿಂದ ಸಾಮಾನ್ಯವಾಗಿ ನಿಮ್ ಬೈ ಬರ್ತೆ ಅದು ಬೈ ಡಿಫಾಲ್ಟ್ ನಿಮ್ಗೆ ಹಂಗಿರ್ತದೆ, ಅದೇನು ಮಾಡೋಕ್ಕಾಗಲ್ಲ. ಸೊ ಅಲ್ಲಿ ವೈಯಕ್ತಿಕ ಜಾತಕವೇ ಕಾರಣ. ಇನ್ನೂ ಒಂದೇನಪ್ಪಾ ಅಂದ್ರೆ, ಈಗ ಸದ್ಯಕ್ಕಂತೂ ಎರಡ್ ಸಾವಿರದ ಇಪ್ಪತ್ತೈದು ಆ ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಏಪ್ರಿಲ್ ಮೇ ತನಕ ನಿಮಗೆ ಪಂಚಮ ಶನಿಯೂ ಇರೋದ್ರಿಂದಾಗಿ ನಿಮ್ಮ ಗ್ರಹಚಾರವಶಾತ್ ಕೂಡ ಈ ಪಂಚಮ ಶನಿಯಿಂದಾಗಿಯೂ ಸಹ ಜಗಳ ಮನಸ್ತಾಪಗಳು ಜಾಸ್ತಿ ಆಗ್ತಾ ಇರ್ತದೆ. ಸೊ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಏನಾ ಏನಾದ್ರೂ ಆ ಕುಜ ಪ್ರಭಾವ ಜಾಸ್ತಿಯಾಗಿ, ಅಥವಾ ನಿಮಗೆ ಷಷ್ಠ್ಯಾಧಿಪತಿ ಗುರು ಷಷ್ಠ್ಯಾಧಿಪತಿ ಗುರು ಏನಾದ್ರೂ ನಿಮಗೆ ಚತುರ್ಥ ಅಂದ್ರೆ ಮಕರದಲ್ಲಿ ನೀಚ ಸ್ಥಿತಿಯಲ್ಲಿದ್ರೆ ಅಪಾರ್ಥಗಳಾಗ್ಬಿಡುತ್ತೆ. ವಿವಾಹಿತ ಸ್ತ್ರೀಯರು ಅತ್ತೆ ಮಾವಂದಿರನ್ನ ಅರ್ಥ ಮಾಡ್ಕೊಳ್ಳಲ್ಲ, ಅತ್ತೆ ಮಾವಂದಿರು ವಿವಾಹಿತ ಸ್ತ್ರೀಯರು ತುಲಾ ರಾಶಿಯ ಸ್ತ್ರೀಯರನ್ನ ಅರ್ಥ ಮಾಡ್ಕೊಳ್ಳದೆ ಜಗಳ ಮನಸ್ತಾಪಗಳಾಗ್ಬಿಡುತ್ತೆ. ಗುರುಗ್ರಹದ ಪ್ರಭಾವವು ಜಾಸ್ತಿ ಇರುತ್ತೆ ಅದರಲ್ಲಿ. ಗುರು ಎಲ್ಲಿದ್ದಾನೆ ನಿಮ್ಮ ಜಾತಕದಲ್ಲಿ ಅನ್ನುವಂಥದ್ದು ಬಹಳ ಮುಖ್ಯ. ನಿಮ್ಮ ಮೇಲಧಿಕಾರಿಗಳು ಅಥವಾ ನಿಮಗೆ ಒಳ್ಳೆ ಗುರುಸ್ಥಾನದಲ್ಲಿರೋರು ಕೂಡ ನಿಮ್ಮ ಜೊತೆ ಜಗಳ ಮನಸ್ತಾಪಗಳಾಗ್ಬಿಡುವ ಸಾಧ್ಯತೆ ಇರ್ತದೆ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಗುರುನೂ ಇರ್ತಾನಲ್ಲಿ. ಸೊ ಆದ್ರಿಂದ ವೈಯಕ್ತಿಕ ಜಾತಕ, ಒಮ್ಮೆ ವೈಯಕ್ತಿಕ ಜಾತಕ ನೋಡ್ಕೊಳ್ಳಿ. ಆದಷ್ಟು ನೀವು ವೈಯಕ್ತಿಕ ಜಾತಕದ ಕಾರಣಗಳನ್ನು ನೋಡ್ಕೊಂಡು ಅದಕ್ಕೆ ತಕ್ಕನಾದಂತಹ ಪರಿಹಾರಗಳು ಮಾಡ್ಕೊಳ್ಳತಕ್ಕಂಥದ್ದು ನಿಮಗೆ ಬಹಳ ಸೂಕ್ತ. ವೈಯಕ್ತಿಕ ಜಾತಕವೇ ಜಗಳ ಮನಸ್ತಾಪಗಳಿಗೆ ಬಹಳ ಮುಖ್ಯವಾದಂತಹ ಕಾರಣ ಆಗ್ಬಿಡುತ್ತೆ. ಇನ್ನು ನಿಮಗಿರ್ತ ನೀವು ವಾಸ ಮಾಡುವ ಜಾಗದ ವಾಸ್ತು. ಹಲವಾರು ಬಾರಿ ಏನಾಗ್ಬಿಡತ್ತೆ, ನೀವು ಬಾಡಿಗೆ ಮನೇಲಿರಿ, ಸ್ವಂತ ಮನೇಲಿರಿ, ಬಾಡಿಗೆ ಅಂಗಡಿಲಿರಿ, ಸ್ವಂತ ಅಂಗಡಿಲಿರಿ, ಬಾಡಿಗೆ ಆಫೀಸ್ ಇರಲಿ, ಸ್ವಂತ ಆಫೀಸ್ ಇರಲಿ, ನೀವಿರುವ ವಾಸ ಮಾಡುವ ಜಾಗದಲ್ಲಿ ಈ ಅಗ್ನಿಮೂಲೆಯ ಒಂದು ಪ್ರಭಾವ ಏನಾದರೂ ಜಾಸ್ತಿ ಆಗ್ಬಿಟ್ರೆ ನಿಮಗೆ ಅದು ವಾಸ್ತು ದೋಷವನ್ನುಂಟು ಮಾಡಿ ಸ್ವಲ್ಪ ಜಗಳ ಮನಸ್ತಾಪಗಳು, ಉಗ್ರ ವಾತಾವರಣ ಜಾಸ್ತಿ ಮಾಡಿಬಿಡತ್ತೆ. ಸೊ ಅಗ್ನಿಮೂಲೆ ಅನ್ನುವಂಥದ್ದು ಕಟ್ಟಾಗಿಲ್ಲ, ಬೆಳೆದು ಬಿಟ್ಟಿದೆ, ಅಗ್ನಿಮೂಲೆಯಲ್ಲೇ ಮೇನ್ ಆಫೀಸ್ ಮಾಡ್ಕೊಂಡ್ಬಿಟ್ಟಿದ್ದೀರಾ, ಅಥವಾ ಮನೆಯಲ್ಲಾದ್ರೆ ಅಗ್ನಿಮೂಲೆಯಲ್ಲೇ ಎಲ್ಲಾದರೂ ಸ್ವಲ್ಪ ಜಾಸ್ತಿ ಹೊತ್ತು ಸ್ಪೆಂಡ್ ಮಾಡಿದ್ರಿ, ಬೆಡ್ರೂಮಲ್ಲಿ ಇರಬೇಕು ಅಂತಿಲ್ಲ, ಒಂದು ಎಕ್ಸ್ಟ್ರಾ ರೂಮ್ ಇದ್ದು ಜಾಸ್ತಿ ಹೊತ್ತು ನೀವು ಅಲ್ಲಿ ಸ್ಪೆಂಡ್ ಮಾಡ್ತೀರಾ ಅಂದ್ರೂ ಸಹ ಸ್ವಲ್ಪ ಜಗಳ ಮನಸ್ತಾಪಗಳು ಜಾಸ್ತಿ ಆಗುತ್ತೆ. ಹೆಣ್ಣು ಮಕ್ಕಳು ಸ್ವಲ್ಪ ಜಾಸ್ತಿ ಅಡಿಗೆ ಮನೆಯಲ್ಲೇ ಇರ್ತಾರಲ್ವಾ, ಸೊ ಅಗ್ನಿಮೂಲೆಯಲ್ಲೇ ಅಡಿಗೆ ಮನೆ ಇರ್ತದೆ, ಹೆಣ್ಣು ಮಕ್ಕಳು ಸ್ವಲ್ಪ ಜಾಸ್ತಿ ಅಡಿಗೆ ಮನೆಯಲ್ಲೇ ಇರ್ತಾರೆ, ಅದರಿಂದಗೂ ಸಹ ಸ್ವಲ್ಪ ಅವ್ರಿಗೆ ತಾಳ್ಮೆ ಕಡಿಮೆ ಆಗ್ಬಿಡುತ್ತೆ. ಅಡಿಗೆ ಮಾಡಿ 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 ಆ ಬೆಂಕಿ ಮುಂದೆ ಇದ್ದು ಇದ್ದು ಕೂಡ ಸ್ವಲ್ಪ ಆ ಆ ದಿಕ್ಕಿದೆಯಲ್ಲ ಅಗ್ನಿಮೂಲೆಯ ದಿಕ್ಕು, ಅದೇ ಸ್ವಲ್ಪ ಉಗ್ರತ್ವ ಸ್ವಭಾವವನ್ನು ತೋರಿಸ್ಬಿಡುತ್ತೆ, ಆಯ್ತಲ್ವಾ. ಅದರಿಂದ ಆ ವಾಸ್ತು ದೋಷಗಳಿಂದಾಗಿ ಹಲವಾರು ಬಾರಿ ಜಗಳ ಮನಸ್ತಾಪಗಳು ಜಾಸ್ತಿ ಆಗತ್ತೆ. ಇನ್ನು ದೃಷ್ಟಿದೋಷ, ದೃಷ್ಟಿದೋಷದಿಂದಲೂ ಸಹ ಜಗಳ ಮನಸ್ತಾಪಗಳು. ಎಷ್ಟು ಚೆನ್ನಾಗಿ ಫ್ರೆಂಡ್ಸ್, ಒಳ್ಳೆ ಫ್ರೆಂಡ್ಸ್ ಅಪ್ಪ, ಏನ್ ಫ್ರೆಂಡ್ಶಿಪ್ ಮಾರ ನಿಮ್ದು ಅಂತಾರೆ. ದೃಷ್ಟಿಯಾಗಿ ನೀವು ನೀವು ಫ್ರೆಂಡ್ ನೀವು ನಿಮ್ಮ ಫ್ರೆಂಡ್ ಹೊಡೆದಾಡಕತ್ಬಿಟ್ಟಿರ್ತೀರ. ಏನ್ ಜೋಡಿರಿ ನಿಮ್ದು, ಗಂಡ ಹೆಂಡತಿ ಜೋಡಿ ನಂಬರ್ ಒನ್ ಅಂತಾರೆ. ಗಂಡ ಹೆಂಡತಿ ಇಬ್ರು ಜಗಳ ಮಾಡಕ್ ಸ್ಟಾರ್ಟ್. ಹೇ ಏನೋ ಆ ಮಾವ ಅಳಿಯ ಅಂದ್ರೆ ನಿಮ್ ತರ ಇರ್ಬೇಕು, ಅತ್ತೆ ಅಳಿಯ ಅಂದ್ರೆ ನಿಮ್ ತರ ಇರ್ಬೇಕು, ಅತ್ತೆ ಸೊಸೆ ಅಂದ್ರೆ ನಿಮ್ ತರ ಇರ್ಬೇಕು, ಮಾವ ಸೊಸೆ ಅಂದ್ರೆ ನಿಮ್ ತರ ಇರ್ಬೇಕು, ತನ್ ತಂದೆ ಮಗಳು ತರ ಇದ್ದೀರಾ ಅಂತ ಹೊಗಳ್ತಾರೆ. ದೃಷ್ಟಿಯಾಗಿ ನೆಕ್ಸ್ಟ್ ಡೇನೆ ಜಗಳ ಸ್ಟಾರ್ಟ್, ಮನೇಲಿ ನೆಮ್ಮದಿನೇ ಇರಲ್ಲ. ಆ ಒಳ್ಳೆ ಬಿಸ್ನೆಸ್ ಪಾರ್ಟ್ನರ್ ಸಿಕ್ಕಿದಾನೆ ಬಿಡಪ್ಪ, ನಿನಗೇನು ಒಳ್ಳೆ ಬಿಸ್ನೆಸ್ ಅಂತಾರೆ, ಪಾರ್ಟ್ನರ್ಗೆ ನಿಮಗೆ ಜಗಳ. ಈ ದೃಷ್ಟಿ ದೋಷದಿಂದಾಗ್ಲೂ ಸಹ ನಿಮಗೆ ಜಗಳ ಮನಸ್ತಾಪಗಳು ಜಾಸ್ತಿ ಆಗ್ಬಿಡುತ್ತೆ, ಸಿಕ್ಕಾಪಟ್ಟೆ ದೃಷ್ಟಿ ಆಗಿದೆ ಆಗಿದೆ ಅಂತ. ಅದರ ನಂತರ ಮಾಟ ಮಂತ್ರವೂ ಕಾರಣ. ಮಾಟ ಮಂತ್ರ ಮಾಡಿಸಿಯೂ ಕೂಡ ಹೇಳಿದ್ರೆ ನಾನು, ಹೊಟ್ಟೆ ನೋವಿಗೆ ಔಷಧಿ ಇದೆ, ಹೊಟ್ಟೆ ಕಿಚ್ಚಿಗೆ ಔಷಧಿ ಇಲ್ಲ ಅಂತ. ಸೊ ಒಂದಿಷ್ಟು ಮಾಟ ಮಂತ್ರಗಳು ನಿಮ್ಮ ಮೇಲೆ ಮಾಡಿ ಹಾಕ್ತಾರೆ, ಎಲ್ಲೋ ಒಂದಿಷ್ಟು ಕುಂಕುಮ ತೆಗೆದು ಹಾಕ್ತಾರೆ, ಮತ್ತೊಂದು ಕಡೆ ಎಲ್ಲೋ ಒಂದಿಷ್ಟು ಬೇರೆ ಏನೋ ಒಂದು ಲಿಂಬೆಹಣ್ಣು ಮಂತ್ರ ಸುಟ್ಟು ಹೋಗ್ತಾರೆ, ನಿಮಗೆ ಗೊತ್ತಿಲ್ದಂಗೆ ನಿಮ್ಮ ಬೆಡ್ರೂಮಲ್ಲಿ ಏನೋ ತಂದು ಬಿಸಾಕ್ಬಿಟ್ಟು ಹೋಗಿರ್ತಾರೆ, ಎಲ್ಲೋ ಬಟ್ಟೆ ತೆಗಿತಾ ಇರ್ತಾರೆ, ಒಳಗಡೆ ಏನೋ ಒಂದು ಇದೇನು ನಾನು ಇಟ್ಟಿಲ್ವಲ್ಲ ಯಾವತ್ತು, ಇದೇನಿದು ಅಂತ ಹುಡುಕ್ತಾ ಇರ್ತೀರಾ, ಏನೇನೋ ಸಿಗುತ್ತೆ ನಿಮಗೆ, ಜೇಬುಗಳಲ್ಲಿ ಏನೋ ಸಿಗುತ್ತೆ ನಿಮಗೆ, ಇದೇನಿದು ನನ್ನ ಜೇಬಲ್ಲಿ ಹೆಂಗ್ ಬಂತಿದು, ನನ್ನ ಹಾಸಿಗೆಯಲ್ಲಿ ಹೆಂಗ್ ಬಂತಿದು, ನನ್ನ ಬ್ಯಾಗಲ್ಲಿ ಹೆಂಗ್ ಬಂತಿದು, ನನ್ನ ಟೇಬಲ್ ಮೇಲೆ ಹೆಂಗ್ ಬಂತು, ನನ್ನ ಲಾಕರಲ್ಲಿ ಹೆಂಗ್ ಬಂತು ಇದೆಲ್ಲ, ಹಾ ಇದೇನೋ ಯಂತ್ರ, ಇದೇನೋ ತಾಯ್ತ, ಇದೇನೋ ಅರ್ಶಿನ, ಇದೇನೋ ಕುಂಕುಮ, ಇದೇನೋ ಭಸ್ಮ ಅಲ್ವಾ. ಸೊ ಈ ತರಹ ಒಂದಿಷ್ಟು ಮಾಟ ಮಂತ್ರಗಳಿಂದ ನಿಮಗೆ ಒಂದಿಷ್ಟು ಜಗಳ, ಎಲ್ಲೋದ್ರೂ ಜಗಳ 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 ಮನಸ್ತಾಪಗಳು ಜಾಸ್ತಿ. ಯಾಕೆ ಹಿಂಗ್ ಜಗಳ ಮೇಲೆ ಜಗಳ ಮನಸ್ತಾಪಗಳಾಗ್ತಾ ಇದೆ ಅಂತ. ಅದರ ನಂತರ ಬರ್ತಕ್ಕಂಥದ್ದು ನಿಮ್ಮ ಅಭ್ಯಾಸಗಳು. ನಿಮ್ಮ ಅಭ್ಯಾಸಗಳಿಂದಾಗಿ ಬಹಳಷ್ಟು ಜಗಳ ಮನಸ್ತಾಪಗಳಾಗ್ಬಿಡುತ್ತೆ. ನೀವೇನ್ ಮಾಡ್ತೀರಾ, ಕೈಯಲ್ಲಿ ಉಪ್ಪನ್ನು ಕೊಡ್ತಕ್ಕಂಥದ್ದು, ನೀವು ಕೈಯಲ್ಲಿ ಹಿಂಗೆ ಉಪ್ಪು ಕೊಡ್ತಕ್ಕಂಥದ್ದು, ಅಥವಾ ಇನ್ನೊಬ್ಬರ ಕೈಯಿಂದ ಡೈರೆಕ್ಟ್ ಆಗಿ ಉಪ್ಪನ್ನು ತೆಗೆದುಕೊಳ್ತಕ್ಕಂಥದ್ದು ಅಭ್ಯಾಸ ಇದೆ. ಉಪ್ಪನ್ನ ಕೈಯಲ್ಲಿ ಕೊಟ್ಟು ತಗೋಬಾರ್ದು, ಜಗಳ ಆಗತ್ತೆ. ಆಮೇಲೆ ಹರಿತವಾದಂತಹ ಪದಾರ್ಥಗಳು, ಚಾಕು, ಬ್ಲೇಡು, ಕತ್ರಿ, ಆ ಸೂಜಿ, ಇದೆಲ್ಲದನ್ನೂ ಸಹ ಕೈಯಿಂದ ಕೈಗೆ ಹಿಂಗೆ ತಗೊಳ್ಕೊಳ್ಬಾರ್ದು. ಆಮೇಲೆ ಪದಾರ್ಥಗಳಲ್ಲಿ ಬರೀ ಉಪ್ಪೊಂದೇ ಅಲ್ಲ, ಹುಳಿ ಪದಾರ್ಥಗಳನ್ನು ಸಹ ಕೈಯಿಂದ ಕೈ ತಗೊಂಬಾರ್ದು. ಈಗ ಮೊಸರು ನಾರ್ಮಲ್ ಆಗಿ ಚಪ್ಪೆ ಇದ್ರೆ ಓಕೆ, ಹುಳಿ ಮೊಸರು ಅಥವಾ ಲಿಂಬೆ ಹಣ್ಣು ಅಥವಾ ಹುಣಸೆ ಹಣ್ಣು, ಆ ಆದ್ರಿಂದ ಮಾಡಿದ ಪದಾರ್ಥಗಳು ಇದೆಲ್ಲದೂ ಸಹ ಹುಳಿ ಜಾಸ್ತಿ ಇರುವ ಪದಾರ್ಥಗಳನ್ನು ಸಹ ಕೈಯಲ್ಲಿ ಕೊಟ್ಟು ತಗೊಂಡು ಮಾಡಬಾರ್ದು, ಸಂಬಂಧಗಳು ಹಾಳಾಗ್ಬಿಡುತ್ತೆ. ಏನ್ ಮಾಡಬೇಕು, ಅಲ್ಲೇ ಕೆಳಗಡೆ ಇಡೀ ತಗೊಳ್ತಾರೆ ಅವರು. ಕೈಗೆ ಕೈಯಿಂದ ಕೈಗೆ ಕೊಡಬಾರ್ದು ಅಂತ ನಾನು ಹೇಳ್ತಕ್ಕಂಥದ್ದು ಅಷ್ಟೇ, ಇನ್ನೇನಿಲ್ಲ. ಅಭ್ಯಾಸಗಳು ಕೆಲವಿಷ್ಟು. ಆಮೇಲೆ ಹರಿತವಾದಂಥ ಈ ಈ ಗಾಜು ಅಂತ ಹೇಳ್ತೀನಿ ನಿಮಗೆ, ಗ್ಲಾಸ್, ಹಾ ಅದು ಕೂಡ ನೀವು ಒಡೆದು ಹೋದಂತಹ ಗ್ಲಾಸನ್ನ, ಮುರಿದು ಹೋದ, ಇವಾಗ ಮನೇಲೆಲ್ಲೋ ಗ್ಲಾಸ್ ಬಿದ್ದು ಒಡೆದೋಗುತ್ತೆ ಅಥವಾ ಎಲ್ಲೋ ಆಫೀಸಲ್ಲೆಲ್ಲೋ ಒಡೆದೋಗುತ್ತೆ, ಮತ್ತೆಲ್ಲ ಒಂದು ಕಡೆ ನಿಧಾನಕ್ಕೆಲ್ಲ ಒಂದೊಂದೇ ಒಂದೊಂದೇ ಪೀಸ್, ಯಾರು ತುರಿಬಾರ್ದಂಥ ಪೀಸ್ ಜೋಡಿಸ್ಬಿಟ್ಟು ನೀಟಾಗಿ ಎತ್ಬಿಟ್ಟು ನಿಮ್ಮ ಫ್ರೆಂಡ್ ಕೈಲಿ ಕೊಡ್ತೀರಾ, ಏ ತಗೋ ಇದನ್ನ ತೊಗೊಂಡೋಗಿ ಬಿಸಾಕು ಅಂತ. ಅವ್ರ ಕೈಲಿ ಕೊಟ್ರಿ, ನಿಮಗೆ ಅವರಿಗೆ ಜಗಳ ಆಯಿತು. ಹಾಗೂ ಇದೆಲ್ಲದನ್ನು ಸಹ ಉಪ್ಪಿರ್ಬಹುದು, ಹುಳಿ ಇರಬಹುದು, ಹರಿತವಾದ ವಸ್ತುಗಳಿರಬಹುದು, ಈ ಗಾಜು ಇತ್ಯಾದಿಗಳಿರಬಹುದು, ಎಲ್ಲದನ್ನೂ ಸಹ ನೀವು ಕೊಡುವ ವಾರ ಯಾವುದು ಅನ್ನುವಂಥದ್ದು ಬಹಳ ಮುಖ್ಯವಾಗತ್ತೆ. ಬಹಳ ಮುಖ್ಯವಾಗಿ ಆಯಾ ವಾರಗಳಲ್ಲೂ ಸಹ ಕೊಡಬಾರ್ದು. ಮಂಗಳವಾರ ಹಾಗೂ ಗುರುವಾರ ಈ ಎರಡು ವಾರಗಳಲ್ಲಿ ಇದನ್ನ ಕೊಟ್ಟು ತಗೊಂಡು ಜಾಸ್ತಿ ಆಗ್ಬಿಟ್ರೆ ಇನ್ನು ಸ್ವಲ್ಪ ಆ ವಾರಗಳಲ್ಲಿ ಮಾಡಿದ್ರೆ ಇನ್ನೂ ಜಾಸ್ತಿ ಆಗ್ಬಿಡುತ್ತೆ. ಸೊ ಆದ್ರಿಂದ ಇದನ್ನು ಸ್ವಲ್ಪ ಹೆಚ್ಚಿನದಾಗಿ ಗಮನಿಸಿ ನಿಮ್ಮ ಅಭ್ಯಾಸಗಳನ್ನ ಕಂಟ್ರೋಲ್ ಮಾಡ್ಬೇಕು. ಫಸ್ಟ್ ಆಫ್ ಆಲ್ ಈ ಅಭ್ಯಾಸಗಳು ಬಿಡಬೇಕು. ನೀವು ಬಿಟ್ರೆ ಜಗಳ ಮನಸ್ತಾಪಗಳು ಸರಿ ಹೋಗುತ್ತೆ. ಏನೇ ಇರಲಿ ಗುರುಗಳೇ, ಅದು ಯಾವುದೇ ಕಾರಣಗಳಿರಲಿ, ಜಾತಕನೋ ವೈಯಕ್ತಿಕ ಜಾತಕನೋ ಅಥವಾ ಏನೋ ನೀವು ಹೇಳ್ದಂಗೆ ದೃಷ್ಟಿ ದೋಷ ಅಥವಾ ಮಾಟಮಂತ್ರ, ಅಭ್ಯಾಸ ಬಲಗಳು, ಏನು ಬೇಕಾದ್ರೆ ಕಾರಣ ಇರಲಿ, ಸಿಂಪಲ್ ಪರಿಹಾರ ಏನು ಜಗಳ ಮನಸ್ತಾಪಗಳಿಗೆ ಸಿಂಪಲ್ ಪರಿಹಾರ ಏನು ಅಂತ ನೀವು ಕೇಳೋದಾದ್ರೆ ನೋಡಿ, ಇನ್ನು ಒಂದೂವರೆ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ಐದನೆಯ ಇಸವಿ ಏಪ್ರಿಲ್ ಮೇ ತನಕ ಅಷ್ಟು ಒಳಗಡೆ ನಿಮಗೆ ಸಿಂಪಲ್ ಪರಿಹಾರಗಳು ಅಂದ್ರೆ ಅಷ್ಟು ಒಳಗಡೆ ಬರ್ತಕ್ಕಂಥ ಅಂದ್ರೆ ಪಂಚಮ ಶನಿಯಿಂದ ನಿಮಗೆ ಜಗಳ ಮನಸ್ತಾಪಗಳಾಗ್ತಾ ಇರೋದ್ರಿಂದ ಕಡ್ಡಾಯವಾಗಿ ಶನೇಶ್ವರನ ಆರಾಧನೆಯನ್ನ ಜಾಸ್ತಿ ಮಾಡ್ಕೊಳ್ಬೇಕು. ಪ್ರತಿದಿನ ಶನಿ ಅಷ್ಟೋತ್ರವನ್ನು ಓದೋದು, ದಶರಥ ಶನಿ ಸ್ತೋತ್ರವನ್ನು ಓದುವಂತಹದ್ದು, ಶನೇಶ್ವರನ ವಿಶೇಷವಾದ ಸ್ತೋತ್ರಗಳಿದಾವೆ. ನಿಮಗೆ ಸ್ತೋತ್ರಮಾಲ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡ್ರೆ ಎಷ್ಟೋ ಸ್ತೋತ್ರಗಳಿದೆ ಶನೇಶ್ವರಂದು, ಅದನ್ನೆಲ್ಲ ಸ್ತೋತ್ರ ಪಠಣೆಗಳು ಮಾಡ್ಕೊಳ್ಳಿ. ಶನಿ ಶನಿವಾರ ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ಕರಿ ಎಳ್ಳು, ಒರಿಜಿನಲ್ ಕುಕಿಂಗ್ ಗ್ರೇಡ್ ಗಾಣದ ಎಳ್ಳೆಣ್ಣೆಯನ್ನ ಸ್ವಾಮಿಗೆ ಸಮರ್ಪಣೆ ಮಾಡೋದು, ಮುಖ ನೋಡ್ಬಿಟ್ಟು ಕಬ್ಬಣದ ಬಾಂಡ್ಲಿಲಿ ಹಾಕೊಂಡು ಮುಖ ನೋಡಿ ಒಂದು ಬೆರಳುಗಾತ್ರ ಬತ್ತಿ ಹಾಕಿ ದೀಪ ಹಚ್ಚತಕ್ಕಂಥದ್ದು, ಇದೆಲ್ಲ ಮಾಡುವಂಥದ್ದು ಶನೇಶ್ವರನ ಆರಾಧನೆ. ಅದನ್ನು ಹೊರತುಪಡಿಸಿದ್ರೆ ಸಾಮಾನ್ಯವಾಗಿ ನೀವು ಕುಜ ಸುಬ್ರಹ್ಮಣ್ಯನ ಆರಾಧನೆ ಮಾಡೋದ್ರಿಂದಲೂ ಸಹ ಈ ಜಗಳ ಮನಸ್ತಾಪಗಳು ನಿಮಗೆ ಕಡಿಮೆ ಆಗ್ತದೆ. ಗುರುಗ್ರಹದ ಆರಾಧನೆ ಮಾಡೋದ್ರಿಂದಲೂ ಸಹ ಜಗಳ ಮನಸ್ತಾಪಗಳು ಕಡಿಮೆ ಆಗ್ತದೆ. ನೀವು ಮಂಗಳವಾರಗಳಲ್ಲಿ ಸುಬ್ರಹ್ಮಣ್ಯನ ದೇವಸ್ಥಾನಕ್ಕೆ ಹೋಗ್ತಕ್ಕಂಥದ್ದು, ಅಲ್ಲಿ ಕೆಂಪು ವಸ್ತ್ರದಲ್ಲಿ ತೊಗರಿ ಬೇಳೆ ಕೊಡ್ತಕ್ಕಂಥದ್ದು, ಆಮೇಲೆ ಗುರುವಾರಗಳಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನನೋ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನನೋ ಸಾಯಿಬಾಬಾ ಟೆಂಪಲ್ ಹೋಗ್ಬಿಟ್ಟು ಅಲ್ಲಿ ಅರಿಶಿನ ಬಣ್ಣದ ವಸ್ತ್ರದಲ್ಲಿ ಕಡಲೆಕಾಳನ್ನ ಸಮರ್ಪಣೆ ಮಾಡ್ತಕ್ಕಂಥದ್ದು, ಹೀಗೆ ಗುರು ಸನ್ನಿಧಾನಗಳಿಗೆ ಹೋಗಿ ಬರ್ತಕ್ಕಂಥದ್ದು. ಹಾಗೂ ಸುಬ್ರಹ್ಮಣ್ಯ, ಮಂಗಳವಾರ ಸುಬ್ರಹ್ಮಣ್ಯನ ದೇವಸ್ಥಾನ ಹಾಗೂ ಗುರುವಾರ ಗುರುವಿ ಸನ್ನಿಧಾನ, ರಾಘವೇಂದ್ರ ಸ್ವಾಮಿಗಳ ಮಠ ಇತ್ಯಾದಿಗಳಿಗೆ ಹೋಗಿ ಬರ್ತಕ್ಕಂಥದ್ದು ನಿರಂತರವಾಗಿ ಇಟ್ಕೊಂಡ್ರೆ ನಿಮಗೆ ಖಂಡಿತವಾಗಿ ಪರಿಹಾರ ಆಗ್ತದೆ. ಈ ಜಗಳ ಮನಸ್ತಾಪಗಳು ತಕ್ಕ ಮಟ್ಟಿಗಾದ್ರೂ ನೀವು ಕಂಟ್ರೋಲಿಗೆ ಬರಬಹುದು. ಇನ್ನು ಒಂದೂವರೆ ವರ್ಷದವರೆಗೆ ಪಂಚಮ ಶನಿ ಇರೋದ್ರಿಂದ ಅಲ್ಲಿ ತನಕ ಶನಿಯನ್ನು ಸಹ ಸೇರಿಸ್ಕೊಂಡು ಆರಾಧನೆ ಮಾಡ್ಬೇಕಾಗತ್ತೆ. ಶನಿ ಟೆಂಪಲ್ಗೂ ಹೋಗಿ ಬರ್ಬೇಕು ಅಂತ ಅರ್ಥ. ಅದಲ್ಲದೆ ಇನ್ನೇನು ಪರಿಹಾರ, ಒಂದು ವಿಶೇಷವಾದ ಮಂತ್ರವನ್ನ ಈ ವಿಡಿಯೋ ಎಂಡಲ್ಲಿ ಹೇಳ್ತಾನೆ. ಅದನ್ನ ಪ್ರತಿ ದಿನ ಬೆಳಗ್ಗೆ ಒಂದು ಒಂಬತ್ತು ಬಾರಿ ಕೇಳಿಸ್ಕೊಳ್ಳಿ, ಅಥವಾ ಯಾವಾಗ ಜಗಳ ಮನಸ್ತಾಪಗಳಾಗ್ತಾ ಇದೆ ಅಂತ ಅನ್ಸುತ್ತೋ ಅಲ್ಲಿ ಟಕ್ಕಂತ ಮೊಬೈಲ್ ತಕ್ಕೊಂಡು ಅದನ್ನ ಕೇಳಿಸ್ಕ, ಆ ಮಂತ್ರನ ರಿಪೀಟ್ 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 ಹಾಕ್ತಾ ಇರಿ. ಆ ವಾತಾವರಣ ಸ್ವಲ್ಪ ತಿಳಿಯಾಗ್ಬಿಡುತ್ತೆ, ಜಗಳ ಮನಸ್ತಾಪಗಳು ಕಡಿಮೆ ಆಗ್ಬಿಡುತ್ತೆ. ಸೊ ಐಕ್ಯಮತ್ಯ ಮಂತ್ರ ಅಂತೀವಿ ಅದನ್ನ. ಸೊ ಧಾರಣಾ ಪರಿಹಾರ ಅಂತ ಧರಿಸೋದು, ಏನನ್ನ ಧರಿಸೋದ್ರಿಂದಾಗಿ ಜಗಳ ಮನಸ್ತಾಪಗಳು ಕಡಿಮೆ ಆಗ್ತದೆ ಅಂತಂದ್ರೆ ಅದಕ್ಕೂ ಒಂದು ವಿಶೇಷವಾದಂತಹ ಪರಿಹಾರ ಏನಪ್ಪಾ ಅಂದ್ರೆ, ಇದೇ ಐಕ್ಯಮತ್ಯ ಮಂತ್ರದ ವಿಶೇಷವಾದಂತಹ ಪರಿಹಾರ ಏನಪ್ಪಾ ಅಂದ್ರೆ, ಫೆಬ್ರವರಿ ಒಂಬತ್ತನೇ ತಾರೀಕು ಶುಕ್ರವಾರ ನಮ್ಮ ಒಂದು ಯಾಗಶಾಲೆಯಲ್ಲಿ ಇದೇ ಐಕ್ಯಮತ್ಯ ಮಂತ್ರದಿಂದ ಹೋಮವನ್ನು ಮಾಡ್ತಾ ಇದ್ದೇವೆ. ಐಕ್ಯಮತ್ಯ ಮಂತ್ರದಿಂದ ಹೋಮ, ಆ ಮಂತ್ರದಿಂದ ಹೋಮವನ್ನು ಮಾಡಿ ವಿಶೇಷವಾಗಿ ನಿಮಗೆ ಒಂದು ತಾಯತವನ್ನು ಕೊಡ್ತಾ ಇದ್ದೇವೆ, ಆಯ್ತಲ್ವಾ? ಇದರಲ್ಲಿ ಆ ಹೋಮದ ಶಕ್ತಿ, ಹೋಮದ ಭಸ್ಮ, ಹೋಮದ ಒಂದು ಶಕ್ತಿಯನ್ನು ತುಂಬಿಡ್ತೇವೆ, ಅಭಿಮಂತ್ರಿತ ಮಾಡಿ ಕೊಡ್ತಕ್ಕಂಥದ್ದು. ಇದನ್ನ ಪ್ರತಿಯೊಬ್ಬರೂ ಸಹ ನೀವು ಧಾರಣೆ ಮಾಡ್ಕೊಂಡ್ರೆ ಆಯ್ತು. ನಿಮ್ಮ ಕುತ್ತಿಗೆಯಲ್ಲಾಗಿರಬಹುದು, ಬಲಗಡೆ ಕೈನ ತೋಳಲ್ಲಾಗಿರಬಹುದು, ಧಾರಣೆ ಮಾಡ್ಕೊಂಡ್ರೆ ಸಾಕು. ಐಕ್ಯಮತ್ಯ ಮಂತ್ರದ ಹೋಮದ ಭಸ್ಮ ನಿಮ್ಮ ಹಳೆಯಲ್ಲಿರುತ್ತೆ, ಆ ಒಂದು ತಾಯ್ತ ನಿಮ್ಮ ಕುತ್ತಿಗೆಯಲ್ಲಿರ್ತದೆ. ಖಂಡಿತವಾಗಿ ನಿಮಗೆ ಅದರ ಶಕ್ತಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತದೆ, ಈ ಜಗಳ ಮನಸ್ತಾಪಗಳನ್ನ ಕಡಿಮೆ ಮಾಡ್ತದೆ. ಏನಾದ್ರೂ ಮಾಟ ಮಂತ್ರದಿಂದ, ದೃಷ್ಟಿದೋಷದಿಂದ ಜಗಳಗಳು ಜಾಸ್ತಿ ಆಗ್ತಾ ಇದೆಯಾ? ಐಕ್ಯಮತ್ಯ ಮಂತ್ರದ ಜೊತೆಗೆ ಮತ್ತೊಂದು ವಿಶೇಷವಾದ ಪರಿಹಾರ ಪರಿಹಾರ ಹೋಮವನ್ನು ಮಾಡ್ತಾ ಇದ್ದೇವೆ. ಫೆಬ್ರವರಿ ಒಂಬತ್ತನೇ ತಾರೀಕು ಶುಕ್ರವಾರ ಅಮಾವಾಸ್ಯೆ ಆದ್ರಿಂದ ಶೂಲಿನಿ ದುರ್ಗಾ ಹೋಮವನ್ನು ಮಾಡಿ ಒಂದು ವಿಶೇಷವಾದಂತಹ ಅಭಿಮಂತ್ರಿತ ತ್ರಿಶೂಲವನ್ನೇ ಕೊಡ್ತಾ ಇದ್ದೇವೆ. ಹೋದ ವರ್ಷವೂ ಸಹ ನಾವು ಕೊಟ್ಟಿದ್ದವಾಗಿತ್ತು ಶೂಲಿನಿ ದುರ್ಗಾ ಹೋಮವನ್ನು ಮಾಡಿ. ಅದು ನಿಮ್ಮ ಮನೆಯಲ್ಲೇ ಆಲ್ರೆಡಿ ಇದೆ ಅಂತ ಆದ್ರೆ, ನೀವು ಹಿಂದೆ ಯಾವಾಗಾರು ಕೊಟ್ಟಿದ್ದು ಸಂಕಲ್ಪ ಸೇವೆಗೆ ಅದನ್ನು ಬಂದಿತ್ತು ನಿಮಗೆ ಅಂತ ಆದ್ರೆ, ಅದು ಬಹಳ ಕಾಲ ಆಗಿದ್ರಿಂದ ಅದನ್ನು ತೆಗೆದು ಎಲ್ಲರೂ ಹರಿಯುವ ನೀರಿನಲ್ಲೋ ಅಥವಾ ಒಂದು ಅಶ್ವತ್ಥ ವೃಕ್ಷ, ಅರಳಿ ಮರದ ಬುಡದಲ್ಲೋ ಅದನ್ನು ವಿಸರ್ಜನೆ ಮಾಡಿ, ಅಂದ್ರೆ ಅಲ್ಲಿ ಇಟ್ಬಿಟ್ಟು ಬಂದ್ಬಿಡಿ. ಈ ಹೊಸದಾಗಿ ಸಂಕಲ್ಪ ಸೇವೆ ಕೊಟ್ಕೊಂಡ್ರೆ ಇದನ್ನು ಕೊಡ್ತೀವಲ್ಲ, ಇದನ್ನು ದೇವರ ಮೇಲೆ ಮತ್ತೆ ಇಡಿ, ರೀಪ್ಲೇಸ್ ಮಾಡಿ, ಹಳೇದು ತೆಗೆದು ಹೊಸದಿಡಿ, ಇಟ್ಟು ಇದು ಮಾಡಿ. ಇಲ್ಲ ಫಸ್ಟ್ ಟೈಮ್ ಮಾಡ್ತೀರಂದ್ರೆ ಫಸ್ಟ್ ಟೈಮ್ ಆದ್ರೂ ಪರವಾಗಿಲ್ಲ, ನೀವು ಹೆಸರು ಸಂಕಲ್ಪ ಸೇವೆ ಕೊಟ್ಕೊಂಡ್ರೆ ಇದನ್ನ ನಿಮ್ಮ ದೇವ್ರ ಮೇಲೆ ಇಟ್ಕೊಂಡು ಪೂಜೆ ಮಾಡ್ಕೊಳ್ಳಿ ಸಾಕು. ಯಾಕೆ ಈ ದೃಷ್ಟಿದೋಷ, ಮಾಟಮಂತ್ರ, ಶತ್ರು ಬಾಧೆಗಳಿಂದಾಗಿ ಜಗಳ ಮನಸ್ತಾಪಗಳು ಜಾಸ್ತಿ ಆಗ್ತಾ ಇದ್ರೆ ಇದು ಅದನ್ನ ಪರಿಹಾರ ಮಾಡುತ್ತೆ ಈ ತ್ರಿಶೂಲ. ಹಾಗೂ ಆ ಒಂದು ತಾಯತ ನಾನು ಕೊಡ್ತಕ್ಕಂಥದ್ದು ಅದನ್ನ ಕಟ್ಕೊಳ್ಳೋದ್ರಿಂದ, ಈ ತಾಯತ ಕಟ್ಕೊಳ್ಳೋದ್ರಿಂದ ಇದರಲ್ಲಿ ವಿಶೇಷವಾಗಿ ಅಭಿಮಂತ್ರಣೆ ಮಾಡಿ ನಿಮಗೆ ಕೊಡ್ತಾ ಇರೋದು ಐಕ್ಯಮತ್ಯ ಮಂತ್ರದಿಂದಲೇ ಅಭಿಮಂತ್ರಣೆ ಆಗಿರುತ್ತೆ. ಆದ್ರಿಂದ ಐಕ್ಯಮತ್ಯ ಅನ್ನೋದು ಜಾಸ್ತಿ ಆಗುತ್ತೆ. ಗಂಡ ಹೆಂಡತಿದ್ರೆ ಇಬ್ಬರೂ ಸಹ ಧಾರಣೆ ಮಾಡ್ಕೊಂಡಾಗ ಅದು ಕೂಡ ತುಂಬಾ ಚೆನ್ನಾಗಿ ಜಗಳ ಮನಸ್ತಾಪಗಳನ್ನ ಕಡಿಮೆ ಮಾಡ್ಲಿಕ್ಕೆ ಸಹಕಾರಿಯಾಗತ್ತೆ. ಅಷ್ಟೇ ಅಲ್ಲ, ನಾವೇನಾದ್ರು ಈ ವಿವಾಹದ ವಿಚಾರದಲ್ಲಿ ಸಮಸ್ಯೆ ಆಗಿ ದಂಪತಿಗಳ ಜಗಳ ಮನಸ್ತಾಪಗಳಾಗ್ತಾ ಇದ್ರೆ ಸ್ವಯಂವರ ಪಾರ್ವತಿ ಹೋಮವನ್ನು ಮಾಡಿ ಅದ್ರ ಜೊತೆಗೆ ಐಕ್ಯಮತ್ಯ ಮಂತ್ರ ಹೋಮ ಮಾಡ್ತಿರೋದ್ರಿಂದ ಇನ್ನೂ ಅನುಕೂಲ. ಗಂಡ ಹೆಂಡತಿ ಇಬ್ಬರು ಧಾರಣೆ ಮಾಡ್ಕೊಳ್ಬಹುದು. ಆ ಗಂಡ ಹೆಂಡಿರ ಜಗಳ ಉಂಡು ಮಲಗುವ ತನಕ ಅನ್ನುವಷ್ಟಕ್ಕೆ ಮಾತ್ರ ಸೀಮಿತ ಆಗ್ಬಿಡ್ಲಿ ಅನ್ನುವಂತಹ ಕಾರಣದಿಂದ, ಆಯ್ತಲ್ವಾ? ಅದ್ರ ಜೊತೆಗೆ ಗುರು ಶಾಂತಿ ಶನಿ ಶಾಂತಿ ಸಹಿತ ಮಹಾನವಗ್ರಹ ಶಾಂತಿ ಹೋಮವನ್ನು ಮಾಡ್ತಾ ಇದ್ದೇವೆ. ಫೆಬ್ರವರಿ ಒಂಬತ್ತನೇ ತಾರೀಕು ಶುಕ್ರವಾರ ಅಮಾವಾಸ್ಯೆ ದಿವಸ ಇದೆಲ್ಲ ಹೋಮಗಳು ಇರುತ್ತೆ. ಲೈವ್ ಅಲ್ಲಿ ನಿಮ್ಮ ಹೆಸರು ನಾನೇ ಖುದ್ದು ಸಂಕಲ್ಪ ಮಾಡ್ತೇನೆ. ಎಲ್ಲಾ ಹೋಮಗಳನ್ನು ಲೈವ್ ನೋಡ್ತೀರಾ ಹಾಗೂ ಪ್ರಸಾದವನ್ನ ಸ್ಪೀಡ್ ಪೋಸ್ಟ್ ಮೂಲಕ ನಾವು ಕಳುಹಿಸಿಕೊಡುವ ವ್ಯವಸ್ಥೆಯನ್ನ ಮಾಡ್ತೇವೆ. ಒಳ್ಳೇದಾಗ್ಲಿ. ಸಂಕಲ್ಪ ಸೇವೆಗೆ ಹೆಸರು ಕೊಡೋರು ಸ್ಕ್ರೀನ್ ಮೇಲೆ ಇರ್ತಕ್ಕಂಥ ನಂಬರ್ಗೆ ನಿಮ್ಮ ಹೆಸರು, ಗೋತ್ರ ಗೊತ್ತಿದ್ರೆ ಗೋತ್ರ, ನಕ್ಷತ್ರ ಗೊತ್ತಿದ್ರೆ ನಕ್ಷತ್ರ, ನಿಮ್ಮ ರಾಶಿ, ನಿಮ್ಮ ವಿಳಾಸಗಳನ್ನ ವಾಟ್ಸಪ್ ಮಾಡ್ಕೊಳ್ಳಿ. ಒಳ್ಳೇದಾಗ್ಲಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ವಾಟ್ಸಪ್, ಫೇಸ್ಬುಕ್, ಮೆಸೆಂಜರ್ ಎಲ್ಲ ಕಡೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋನ ಶೇರ್ ಮಾಡ್ಲಿಕ್ಕೆ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದ್ರೆ ದಯವಿಟ್ಟು ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಮಾಡ್ಲಿಕ್ಕೆ ದಯವಿಟ್ಟು ಮರಿಬೇಡಿ. ವಿಡಿಯೋ ಇಲ್ಲಿಗೆ ಎಂಡ್ ಆಗಿಲ್ಲ. ಈಗ ಬನ್ನಿ ಐಕ್ಯಮತ್ಯ ಮಂತ್ರವನ್ನ ಕೇಳಿಸ್ಕೊಳ್ಳೋಣ.
ॐ संसमिद्युवसे वृषन्नग्ने विश्वान्यर्य इळस्पदे समिध्यसे स नो वसून्याभरा। सङ्गच्छध्वं संवदध्वं संवो मनांसि जानताम्। देवा भागं यथा पूर्वे सञ्जानाना उपासते। समानो मन्त्रः समितिः समानी समानं मनः सह चित्तमेषाम्। समानं मन्त्रमभिमन्त्रयेवः समानेन वो हविषा जुहोमि। समानीव आकूतिः समाना हृदयानि वः। समानमस्तु वो मनो यथा वः सुसहासति। ॐ शान्तिः शान्तिः शान्तिः। हरिः ॐ।